ಗುಣ, ಕ್ರಿಯಾಶೀಲತೆ, ಶ್ರಮ, ಸಂಸ್ಕೃತಿ ಮೊದಲಾದ ಸೃಜನಶೀಲತೆಯ ಗುಣಗಳನ್ನು ಹೊಂದಿರುವ ಹಳ್ಳಿಗಳು ಆಧುನಿಕತೆಯ ಪ್ರಭಾವದಿಂದ ಕಳೆದುಕೊಳ್ಳುತ್ತಿರುವ ಮೌಲ್ಯಗಳನ್ನು ಎತ್ತಿ ಹಿಡಿದಿದ್ದು, ಈ ನಿಟ್ಟಿನಲ್ಲಿ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಜಾಗನೂರ ಗ್ರಾಮ ಸ್ವಚ್ಛತೆ ಮತ್ತು ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡುವ ಮೂಲಕ ಮಾದರಿ ಗ್ರಾಮವಾಗಿ ಗಮನ ಸೆಳೆಯುತ್ತಿದೆ. ಈ ಕುರಿತು ಇಲ್ಲಿದೆ ಒಂದು ವಿಶೇಷ ವರದಿ. ರಾಯಬಾಗ ವಿಧಾನಸಭಾ ಕ್ಷೇತ್ರ ಹಾಗೂ ಚಿಕ್ಕೋಡಿ ತಾಲೂಕಿನ ಜಾಗನೂರು ಸುಮಾರು ಹದಿನೈದು ಸಾವಿರ ಜನಸಂಖ್ಯೆ ಹೊಂದಿರುವ ಗ್ರಾಮ. ಇಲ್ಲಿನ ಜನರು ಬಹುತೇಕ ಕೃಷಿಯನ್ನೇ ಅವಲಂಬಿಸಿದ್ದಾರೆ. ಐತಿಹಾಸಿಕ ಪ್ರಸಿದ್ಧಿಯ ಹನುಮಾನ್ ಮಂದಿರ ಗ್ರಾಮಕ್ಕೆ ದೊಡ್ಡ ದೈವಬಲವಾಗಿದೆ. ಗ್ರಾಮದ ಜನರು ಸಮಯ ವ್ಯರ್ಥ ಮಾಡದೆ ಶ್ರೀ ಜೈ ಹನುಮಾನ್ ಸ್ವಚ್ಛತಾ ಸೇವಾ ಸಮಿತಿಯ ಮೂಲಕ ಗ್ರಾಮದ ಸ್ವಚ್ಛತೆ ಮತ್ತು ಪ್ರಗತಿಯ ಮೂಲ ಮಂತ್ರವನ್ನಾಗಿಸಿಕೊಂಡು ಕಳೆದ ಹತ್ತೊಂಬತ್ತು ವರ್ಷಗಳಿಂದ ನಿರಂತರ ಸೇವೆ ಮಾಡುತ್ತಾ ಇತರೆ ಹಳ್ಳಿಗಳಿಗೆ ಮಾದರಿಯಾಗಿದೆ. ಗ್ರಾಮ ಸ್ವಚ್ಛತೆಯನ್ನೇ ಪ್ರಧಾನ ಸೇವೆಯನ್ನಾಗಿಸಿಕೊಂಡು ಆರಂಭವಾದ ಶ್ರೀ ಜೈ ಹನುಮಾನ್ ಸೇವಾ ಸಮಿತಿಗೆ ಆರಂಭದಲ್ಲಿ ನೂರ ಇಪ್ಪತ್ತೊಂದು ಮಂದಿ ಸದಸ್ಯರಿದ್ದರು. ಪ್ರಸ್ತುತ ಅರವತ್ತೆರಡು ಜನ ನಿಷ್ಠೆಯಿಂದ ಗ್ರಾಮದ ಸ್ವಚ್ಛತಾ ಸೇವೆಯಲ್ಲಿ ತೊಡಗಿದ್ದಾರೆ. ಪ್ರತಿ ಶನಿವಾರ ಮುಂಜಾನೆ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ ದೇವಸ್ಥಾನ, ಪ್ರಮುಖ ಬೀದಿಗಳು, ಆಡಳಿತ ಕಚೇರಿ, ಪಂಚಾಯಿತಿ ಮತ್ತು ಕಾಲುವೆಗಳನ್ನು ಸ್ವಚ್ಛಗೊಳಿಸುವ ಮೂಲಕ ಉತ್ತಮ ಪರಿಸರ ನಿರ್ಮಾಣ ಮಾಡುತ್ತಿದ್ದು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಸ್ವಚ್ಛತಾ ಕಾರ್ಯಕ್ಕೆ ಸದಸ್ಯರ ಹಾಜರಾತಿ ತಪ್ಪಿದರೆ ದಂಡ ವಿಧಿಸಲಾಗುತ್ತದೆ. ಇದುವರೆಗೆ ಗೈರು ಹಾಜರಾದವರಿಂದ ಸಮಿತಿ ಎರಡು ಲಕ್ಷದ ಅರವತ್ನಾಲ್ಕು ಸಾವಿರ ರೂಪಾಯಿ ದಂಡ ಸಂಗ್ರಹ ಮಾಡಿದೆ. ಈ ಹಣದಿಂದ ಗ್ರಾಮಸ್ಥರ ಅನುಕೂಲಕ್ಕಾಗಿ ಶ್ರೀ ರಾಮಾಂಜನೇಯ ಸಹಕಾರಿ ಬ್ಯಾಂಕ್ ಸ್ಥಾಪಿಸಿ ಸಾಲದ ರೂಪದಲ್ಲಿ ಹಣಕಾಸಿನ ನೆರವು ನೀಡುತ್ತಿದ್ದು, ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುತ್ತಿದೆ. ಸ್ವಚ್ಛತಾ ಅಭಿಯಾನದಿಂದ ಜಾಗನೂರು ಗ್ರಾಮ ಸತತ ನಾಲ್ಕು ಬಾರಿ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಭಾಜನವಾಗಿದೆ. ದೂರದರ್ಶನದೊಂದಿಗೆ ಗ್ರಾಮಸ್ಥ ಸಿದ್ದು ಹನುಮಂತ ಕಿಂಡಿ ಶ್ರೀ ರಾಮಾಂಜನೇಯ ಸಹಕಾರಿ ಬ್ಯಾಂಕ್ನಿಂದ ಅಗತ್ಯವಿರುವ ಆರ್ಥಿಕ ಚಟುವಟಿಕೆಗಳಿಗೆ ಸಾಲ ಸೌಲಭ್ಯ ಪಡೆಯುತ್ತಿದ್ದು, ಗ್ರಾಮಸ್ಥರಿಗೆ ತುಂಬಾ ಅನುಕೂಲವಾಗಿದೆ ಎಂದು ಹೇಳಿದರು.
ಬ್ಯಾಂಕ್ ಅನ್ನ ಸ್ಟಾರ್ಟ್ ಮಾಡಿರ್ತಾರೆ. ಈ ಬ್ಯಾಂಕಿನಿಂದ ನಾನು ಆ, ಈಗಾಗಲೇ ನನಗೆ ಬೇಕಾಗಿರುವ ಆ, ಕೆಲಸಕ್ಕಾಗಿ ಮತ್ತು ಎಮ್ಮೆ ಹೈನುಗಾರಿಕೆಗಾಗಿ ಲೋನ್ ಗಳನ್ನ ಪಡೆದುಕೊಂಡಿರ್ತೀನಿ. ಇದು ನಮ್ದು ಲೋಕಲ್ ಬ್ಯಾಂಕ್ ಇರ್ತೈತಿ, ನಮ್ಗ ನಮ್ದು ವಿಶ್ವಾಸ ಇರ್ತೈತಿ. ಮತ್ತ ಇವ ಇಮಿಡಿಯೇಟ್ಲಿ ನಾವು ಯಾವಾಗ ಬೇಕಲ್ಲ ಅವಾಗ ಇಲ್ಲಿ ದುಡ್ಡು ಸಿಗ್ತೈತ್ರಿ, ಸಂಡೇ ಇರ್ಲಿ ಶನಿವಾರ ಇರ್ಲಿ. ಮತ್ತ ಇದರಿಂದ ನಮ್ಗೆ ಆರ್ಥಿಕ ಸೌಲಭ್ಯ ಹೊಂದಕ್ ನಮಗೂ ಹೆಲ್ಪ್ ಆಗೈತಿ.
ಶಿಕ್ಷಕ ಅನಿಲ ಯಲ್ಲಪ್ಪ ಹಂಜಿ ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಸ್ವಚ್ಛತಾ ಅಭಿಯಾನ ನಿರಂತರವಾಗಿ ನಡೆಯುತ್ತಿದೆ. ಸ್ವಚ್ಛತಾ ಅಭಿಯಾನದಿಂದ ಸತತ ನಾಲ್ಕು ಬಾರಿ ತಮ್ಮ ಗ್ರಾಮಕ್ಕೆ ಗಾಂಧಿ ಗ್ರಾಮ ಪುರಸ್ಕಾರ ದೊರೆತಿರುವುದು ಶ್ಲಾಘನೀಯ ಎಂದರು.
ನಾಲ್ಕರಿಂದ ನಾಲ್ಕೂವರೆ ಗಂಟೆಗೆ ನಮ್ಮೆಲ್ಲ ಈ ಸೇವಾ ಸಮಿತಿಯ ಸದಸ್ಯರು ಇಲ್ಲಿ ಆ ಒಂದು ದೇವಸ್ಥಾನದ ಆವರಣದಲ್ಲಿ ಬಂದು ಸ್ವಚ್ಛತಾ ಕಾರ್ಯವನ್ನ ಕೈಗೊಳ್ತಾ ಬಂದಿದ್ದಾರೆ. ಕಳೆದ ಈ ಹತ್ತೊಂಬತ್ತು ವರ್ಷದಲ್ಲಿ ನಮ್ಮೂರಿನ ಚಿತ್ರಣವೇ ಈ ಸ್ವಚ್ಛ ಭಾರತ ಒಂದು ಅಭಿಯಾನದ ಕಲ್ಪನೆ ಇಟ್ಕೊಂಡು ಬಹಳಷ್ಟು ಬದಲಾವಣೆಯನ್ನ ಕಂಡದ. ಸತತವಾಗಿ ನಾಲ್ಕು ಬಾರಿ ಗ್ರಾ ಒಂದು ಗಾಂಧಿ ಗ್ರಾಮ ಪುರಸ್ಕಾರವೂ ಕೂಡ ಲಭಿಸಿದ, ಅದು ಕೂಡ ಶ್ಲಾಘನೀಯ ಕಾರ್ಯ.
ಜೈ ಹನುಮಾನ್ ಸ್ವಚ್ಛತಾ ಸೇವಾ ಸಮಿತಿಯ ಸದಸ್ಯ ರಾಮಚಂದ್ರ ಯಲ್ಲಪ್ಪ ಹನುಮಣ್ಣನವರ ವಿದ್ಯುತ್ ಅವಘಡದಿಂದ ಸಾವನ್ನಪ್ಪಿದ ಹುಡುಗನ ಸವಿನೆನಪಿಗಾಗಿ ಸಮಿತಿ ರಚಿಸಿ ಅಂದಿನಿಂದ ಪ್ರತಿ ಶನಿವಾರದಂದು ಸ್ವಚ್ಛತಾ ಕಾರ್ಯ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು.
ಗ್ರಾಮ ಪಂಚಾಯತ್ ಸುತ್ತಮುತ್ತಲಿರುವ P K P S, Karnataka Vikas Grameena bank ಮತ್ತೆ ಇಲ್ಲಿ ಆಡಳಿತ ಸೌಧ, ನಮ್ಮ ಗ್ರಾಮ ಆಡಳಿತ ಸೌಧ ಮತ್ತು ನಮ್ಮ ಗುಡಿ ಮುಂದ್ಗಡೆ ಜೆ ಎಲ್ ಬಿ ಸಿ ಕೆನಾಲದ ಆಜು ಬಾಜು ಎಲ್ಲ ಸ್ವಚ್ಛ ಮಾಡಿ. ನಮ್ಮ ವಿದ್ಯಾರ್ಥಿಗಳಿಂದ ಅವ್ರಿಗೆ ಎಜುಕೇಶನ್ ಪರ್ಪಸ್ ಸ್ಕೂಲ್ ಹೋಗ್ಬೇಕಾಗೈತ್ರಿ. ನೆಕ್ಸ್ಟ್ ಇನ್ನೊಂದ, ಎಲ್ಲರೂ ನಮ್ಮಲ್ಲಿ ಕೃಷಿ ಕಾರ್ಮಿಕರಿದ್ರಿಂದ ಬೆಳಿಗ್ಗೆ ಅವ್ರು ಬೆಳಿಗ್ಗೆ ತಮ್ಮ ಆರು ಗಂಟೆಗೆ ಅವ್ರು ತಮ್ಮ ಕೆಲ್ಸಕ್ಕೆ ಹೋಗೋ ಸಲುವಾಗಿ ಬೆಳಿಗ್ಗೆ ಆರು ಗಂಟೆ ಟೈಮ್.
ಜಾಗನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲಕ್ಷ್ಮಣ ಬಸವಣ್ಣ ಮಂಗಿ ಗ್ರಾಮ ಪಂಚಾಯಿತಿಯಿಂದ ಸ್ವಚ್ಛತೆಗೆ ಅಗತ್ಯವಿರುವ ಸೌಲಭ್ಯ ಒದಗಿಸುತ್ತಿದ್ದು, ಸಮಿತಿಯ ಸ್ವಚ್ಛತಾ ಕಾರ್ಯ ಎಲ್ಲ ಗ್ರಾಮಗಳಿಗೆ ಮಾದರಿಯಾಗಿದೆ ಎಂದು ಹೇಳಿದರು.
ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಬೇಕಾದಂತ ಈ ಕಸದ ಕಸವನ್ನು ಗ- ಸ್ವಚ್ಛಗೊಳಿಸಿ ಹಾಕ್ಲಿಕ್ಕೆ ಆ ಗಾಡಿಗಳನ್ನು ಕಲ್ಪಿಸಿಕೊಟ್ಟಿದ್ವಿ. ಪ್ರತಿ ಶನಿವಾರ ಅವರೆಲ್ಲ ಕೆಲಸ ಮಾಡ್ಕೊತ ಬಂದಿದ್ದಾರೆ. ಅವರ ಕೆಲಸ ನಮ್ಮ ಊರಿಗೆ ಒಂದು ಮಾದರಿ. ಈ ಬೆಳಗಾವಿ ಜಿಲ್ಲೆಯಲ್ಲಿ ಆ ಈ- ಈ ತರ ಹಳ್ಳಿಯಲ್ಲಿ ಯಾರು ಈ ಕಾರ್ಯಕ್ರಮ ಮಾಡಿಲ್ಲ. ಅದು ಸೊ ಹತ್ತೊಂಬತ್ತು ವರ್ಷದಿಂದ ನಮ್ಮ ಊರಲ್ಲಿ ನಡ್ಕೊಂಡ್ ಬಂದ್ ಬಹಳ ಹೆಮ್ಮೆಯ ವಿಷಯ.
ಒಟ್ಟಾರೆ ಹಳ್ಳಿಗಳಲ್ಲಿನ ಜಾಗೃತಿ ಮನಸ್ಸುಗಳಿಂದ ಆಧುನಿಕತೆಯ ಸಾಧ್ಯತೆಗಳನ್ನು ಉತ್ತಮವಾಗಿ ಬಳಸಿಕೊಂಡು ಹಳ್ಳಿಯನ್ನು ಮಾನವೀಯ ನೆಲೆಗೆ ಹೊಸ ರೂಪ ನೀಡುವಲ್ಲಿ ಜಾಗನೂರ ಗ್ರಾಮ ಸಫಲತೆ ಕಾಣುತ್ತಿರುವುದು ವಿಶೇಷ ಬೆಳವಣಿಗೆಯಾಗಿದ್ದು, ಈ ನಿಟ್ಟಿನಲ್ಲಿ ಎಲ್ಲ ಹಳ್ಳಿಗಳು ಮುನ್ನಡೆದರೆ ದೇಶದ ಸ್ವರೂಪ ಬದಲಾವಣೆಯಾಗುವುದರಲ್ಲಿ ಸಂಶಯವಿಲ್ಲ.